Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಮೌರ್ಯ ಸಾಮ್ರಾಜ್ಯದ ಕುರಿತು ಸಂಪೂರ್ಣವಾಗಿ ಎಂ ಸಿ ಕ್ಯೂ ರೂಪದಲ್ಲಿ ಅಧ್ಯಯನ ಮಾಡುತ್ತಾ ಹೋಗೋಣ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿ ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಪ್ರಥಮವಾಗಿ ಸಾಮ್ರಾಜ್ಯವನ್ನು ನಿರ್ಮಿಸಿದವರು ಯಾರು? ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಕನಿಷ್ಕ, ಹರ್ಷ, ಚಂದ್ರಗುಪ್ತ ಮೌರ್ಯ ಹಾಗೂ ಸಮುದ್ರಗುಪ್ತ ಅಂತೇಳಿ ಇರುವುದು. ಭಾರತದಲ್ಲಿ ಸ ಸ್ಥಾಪನೆಯಾದಂಥ ಪ್ರಥಮ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯವಾಗಿದ್ದು ಅದನ್ನು ಸ್ಥಾಪಿಸಿದವರು ಚಂದ್ರಗುಪ್ತ ಮೌರ್ಯ. ಹಾಗಾಗಿ C option C Chandragupta Maurya ಎನ್ನುವುದು ಸರಿಯಾದ ಉತ್ತರವಾಗಿರುವುದು. ಭಾರತದಲ್ಲಿ ಸ್ಥಾಪನೆಯಾದ ಪ್ರಥಮ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ, ಅದರ ಸ್ಥಾಪಕರು ಚಂದ್ರಗುಪ್ತ ಮೌರ್ಯ. ಮೌರ್ಯರ ರಾಜಧಾನಿ ಪಾಟಲಿಪುತ್ರವಾಗಿತ್ತು. ಮೌರ್ಯರ ಪ್ರಸಿದ್ಧ ದೊರೆಯಾದಂಥ ಅಶೋಕನು ಈ ಒಂದು ಚಂದ್ರಗುಪ್ತನ ಚಂದ್ರಗುಪ್ತ ಮೌರ್ಯನ ಮೊಮ್ಮಗನಾಗಿದ್ದನು. ಹಾಗಾಗಿ ಭಾರತದ ಪ್ರಥಮ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ, ಅದನ್ನು ಸ್ಥಾಪಿಸಿದಂಥವರು ಚಂದ್ರಗುಪ್ತ ಮೌರ್ಯ. ಇಲ್ಲಿ ಮುಂದಿನ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಸಾಮ್ರಾಜ್ಯ ಯಾವುದು? ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಗುಪ್ತ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯ, ವರ್ಧನ ಸಾಮ್ರಾಜ್ಯ ಹಾಗೂ ಕುಶಾನರು ಎನ್ನುವುದಂಥ ಆಪ್ಷನ್ಗಳನ್ನು ನೀಡಲಾಗಿದ್ದು, ನಾವು ಈಗಾಗಲೇ ನೋಡಿದಂತೆ ಭಾರತದ ಅತ್ಯಂತ ಹಳೆಯ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯವಾಗಿರುವುದು. ಗುಪ್ತರ ಸ್ಥಾಪಕ ಶ್ರೀಗುಪ್ತನಾಗಿದ್ದು ಇವರ ಪ್ರಸಿದ್ಧ ದೊರೆ ಸಮುದ್ರಗುಪ್ತನಾಗಿರುವನು. ಸೊ ಕುಶಾನರ ಸ್ಥಾಪಕ ಕುಜಲ ಕಡ್ಪೈಸಸ್ ಆಗಿದ್ದು ಕುಶಾನರಲ್ಲಿ ಪ್ರಸಿದ್ಧ ದೊರೆ ಕನಿಷ್ಕನಾಗಿರುವನು. ಹಾಗಾಗಿ ಹಳೆಯ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯವಾಗಿರುವುದು. ಕುಶಾನರಲ್ಲಿ ಪ್ರಸಿದ್ಧ ದೊರೆ ಕನಿಷ್ಕನಾಗಿರುವನು. ಈ ಒಂದು ಕನಿಷ್ಕನು ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಕಾಶ್ಮೀರದಲ್ಲಿ ನಡೆಸಿಕೊಟ್ಟ. ಅದಲ್ಲದೆ ಭಾರತದ ಉಪಖಂಡದಲ್ಲಿ ಪ್ರಥಮ ಬಾರಿಗೆ ಯಥೇಚ್ಛವಾಗಿ ಚಿನ್ನದ ನಾಣ್ಯಗಳನ್ನು ಪರಿಚಯಿಸಿದಂಥ ಕೀರ್ತಿ ಕುಶಾನರಿಗೆ ಸಲ್ಲುತ್ತದೆ. ಅದಲ್ಲದೆ ಈ ಒಂದು ಕುಶಾನರು ಗಾಂಧಾರ ಕಲೆಯನ್ನು ಪೋಷಿಸಿದರು ಅಥವಾ ಪೋಷಕರು. ಕನಿಷ್ಕನ ಕಾಲದಲ್ಲಿ ಗಾಂಧಾರ ಕಲೆಯು ಭಾರತದಲ್ಲಿ ಉತ್ಕೃಷ್ಟವಾಗಿ ಬೆಳೆಯಿತು. ಈ ಒಂದು ಗಾಂಧಾರ ಕಲೆ ಎಂದರೆ ಬುದ್ಧನನ್ನ ಜೀವಂತ ವ್ಯಕ್ತಿಯ ಆಕೃತಿಯಲ್ಲಿ ಆಳೆತ್ತರದಲ್ಲಿ ಕೆತ್ತುವಂಥ, ಬುದ್ಧನನ್ನು ಸೂಕ್ಷ್ಮ ರೀತಿಯಲ್ಲಿ ಕೆತ್ತುವಂಥ ಒಂದು ಕಲೆ ಈ ಒಂದು ಗಾಂಧಾರ ಕಲೆಯಾಗಿರುವುದು. ಈಗ ಒಂದು ಗಾಂಧಾರ ಕಲೆಯನ್ನ ಕಲೆಯ ಪೋಷಕರು ಕುಶಾನರು ಅಥವಾ ಕನಿಷ್ಕನಾಗಿರುವನು. ಈ ಒಂದು ಸ್ಲೈಡ್ನಲ್ಲಿ ನೋಡ್ತಾ ಹೋದರೆ ಗುಪ್ತರ ಪ್ರಸಿದ್ಧ ದೊರೆ ಸಮುದ್ರಗುಪ್ತನಾಗಿರುವನು. ಈ ಒಂದು ಸಮುದ್ರಗುಪ್ತನನ್ನು ನಾವು ಭಾರತದ ನೆಪೋಲಿಯನ್ ಅಂತೇಳಿ ಕರೀತೇವೆ. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಪಿ ಸಿ ಹಾಗೂ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳಲಾಗಿದ್ದು, ಭಾರತದ ಸಮುದ್ರಗುಪ್ತನನ್ನು ಭಾರತದ ನೆಪೋಲಿಯನ್ ಅಂತೇಳಿ ಕರೆದವರು ಯಾರಂದರೆ ವಿ ಎ ಸ್ಮಿತ್ ಎನ್ನುವಂಥ ಒಬ್ಬ ಇತಿಹಾಸಕಾರ ಸಮುದ್ರಗುಪ್ತನನ್ನು ಭಾರತದ ನೆಪೋಲಿಯನ್ ಅಂತೇಳಿ ಕರೆದನು. ಅದಲ್ಲದೆ ಈ ಒಂದು ಸಮುದ್ರಗುಪ್ತನ ಆಸ್ಥಾನದಲ್ಲಿ ನವರತ್ನಗಳೆನ್ನುವ ಒಂಬತ್ತು ಜನ ವಿದ್ವಾಂಸರು ಸಹ ಈ ಒಂದು ಸಮುದ್ರಗುಪ್ತನ ಆಸ್ಥಾನದಲ್ಲಿದ್ದರು. ಅಷ್ಟ ದಿಗ್ಗಜರನ್ನು ನಾವು ವಿಜಯನಗರ ಕಾಲದ ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಕಾಣುತ್ತೇವೆ. ನವರತ್ನಗಳೆನ್ನುವಂಥ ವಿದ್ವಾಂಸರನ್ನು ನಾವು ಸಮುದ್ರ ಸಮುದ್ರಗುಪ್ತನ ಆಸ್ಥಾನದಲ್ಲಿ ಕಾಣುತ್ತೇವೆ. ಸಮುದ್ರಗುಪ್ತನಿಗೆ ಕವಿರಾಜ ಎನ್ನುವಂಥ ಒಂದು ಬಿರುದು ಸಹ ಇತ್ತು. ಈ ಒಂದು ಸಮುದ್ರಗುಪ್ತನು ಕವಿ ಹಾಗೂ ಸಂಗೀತ ಪ್ರಿಯನಾಗಿದ್ದನು. ಸೊ ಅದರ ಉಲ್ಲೇಖವನ್ನು ನಾವು ಸಮುದ್ರಗುಪ್ತನ ಚಿನ್ನದ ನಾಣ್ಯಗಳ ಮೇಲೆ ಸಮುದ್ರಗುಪ್ತನು ವೀಣೆಯನ್ನು ನುಡಿಸುತ್ತಿರುವ ಚಿತ್ರವನ್ನು ಕಾಣಬಹುದು. ಸೊ ಇದರ ಸೊ ಇದರ ಮೂಲಕ ಸಮುದ್ರಗುಪ್ತನಿಗೆ ಕೊಟ್ಟಂಥ ಬಿರುದು ಕವಿರಾಜ ಎನ್ನುವುದು ಸಮುದ್ರಗುಪ್ತನ ಬಿರುದಾಗಿರುವುದು. ಅದಲ್ಲದೆ ಸಮುದ್ರಗುಪ್ತನ ಸಾಧನೆ ಬಗ್ಗೆ ತಿಳಿಸುವಂಥ ಶಾಸನ ಯಾವುದಂದ್ರೆ ಅಲಹಾಬಾದ್ ಸ್ತಂಭ ಶಾಸನವಾಗಿರುವುದು. ಅದನ್ನು ನಾವು ಪ್ರಯಾಗ್ ಪ್ರಶಸ್ತಿ ಅಂತೇಳಿ ಸಹ ಕರೀತೇವೆ. ಇದನ್ನ ಸಮುದ್ರಗುಪ್ತನ ಆಸ್ಥಾನ ಕವಿ ಅಥವಾ ಮಂತ್ರಿ ಹರಿಸೇನನು ಸಂಸ್ಕೃತ ಭಾಷೆಯಲ್ಲಿ ಕೆತ್ತಿಸಿದ. ಯಾವುದನ್ನ? ಅಲಹಾಬಾದ್ ಸ್ತಂಭ ಶಾಸನವು ಸಮುದ್ರಗುಪ್ತನ ಸಾಧನೆಯನ್ನು ತಿಳಿಸುವಂಥದ್ದು. ಅದನ್ನು ಕೆತ್ತಿಸಿದವರಂಥವರು ಅವನ ಆಸ್ಥಾನ ಕವಿ ಅಥವಾ ಮಂತ್ರಿ ಹರಿಸೇನ ಎನ್ನುವಂಥವರು ಕೆತ್ತಿಸಿದರು. ಅರ್ಥಶಾಸ್ತ್ರ ಪುಸ್ತಕವನ್ನು ಬರೆದಂಥವರು ಯಾರು ಎನ್ನುವುದರ ಮೇಲೆ ಪ್ರಶ್ನೆ ಕೇಳಲಾಗಿದೆ. ಆಡಮ್ ಸ್ಮಿತ್, ಮೆಕಾವಲ್ಲಿ, ವಿಷ್ಣುಗುಪ್ತ ಹಾಗೂ ನಾಗಸೇನ ಎನ್ನುವ ಆಪ್ಷನ್ಗಳನ್ನು ಇಲ್ಲಿ ನಾವು ನೋಡ್ತೇವೆ. ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ನಾವು ಆಡಮ್ ಸ್ಮಿತ್ ಅವರನ್ನು ಕರೀತೇವೆ. ಆಡಮ್ ಸ್ಮಿತ್ ಅವರ ಪುಸ್ತಕ ವೆಲ್ತ್ ಆಫ್ ನೇಷನ್ ಎನ್ನುವುದು ಆಡಮ್ ಸ್ಮಿತ್ ಅವರ ಪುಸ್ತಕವಾಗಿರುವುದು. ಅದೇ ರೀತಿ ಮೆಕಾವಲ್ಲಿ ಎನ್ನುವರು ಅಂತವರು ಇಟಲಿಯ ರಾಜನೀತಿ ಶಾಸ್ತ್ರಜ್ಞರಾಗಿದ್ದರು. ಸೊ ಅದೇ ರೀತಿ ವಿಷ್ಣುಗುಪ್ತ ಎನ್ನುವಂಥ ಆಪ್ಷನ್ ಸಹ ನೋಡ್ತೇವೆ. ಹಾಗಾಗಿ ಇಲ್ಲಿ ವಿಷ್ಣುಗುಪ್ತ ಎನ್ನುವಂಥದ್ದು ಸರಿಯಾದ ಉತ್ತರ. ಅರ್ಥಶಾಸ್ತ್ರ ಪುಸ್ತಕವನ್ನು ಬರೆದವರು ವಿಷ್ಣುಗುಪ್ತ. ಅರ್ಥಶಾಸ್ತ್ರ ಪುಸ್ತಕವನ್ನು ಬರೆದವರು ಕೌಟಿಲ್ಯ. ಕೌಟಿಲ್ಯನ ಇನ್ನೆರಡು ಹೆಸರುಗಳನ್ನು ನಾವು ನೋಡೋದಾದರೆ ವಿಷ್ಣುಗುಪ್ತ ಮತ್ತು ಚಾಣಕ್ಯ ಎನ್ನುವ ಹೆಸರು ಸಹ ಅರ್ಥಶಾಸ್ತ್ರ ಅರ್ಥಶಾಸ್ತ್ರ ಪುಸ್ತಕ ರಚಿಸಿದಂಥ ಕೌಟಿಲ್ಯನ ಹೆಸರುಗಳೇ. ಈ ಒಂದು ಅರ್ಥಶಾಸ್ತ್ರ ಪುಸ್ತಕವು ರಾಜನೀತಿಯ ಬಗ್ಗೆ ಹೊಂದಿರುವಂಥ ಒಂದು ಪುಸ್ತಕವಾಗಿರುವುದು. ಕೌಟಿಲ್ಯನನ್ನು ನಾವು ಭಾರತದ ಮೆಕವಲಿ ಅಂತೇಳಿ ಕರೀತೇವೆ. ಈ ಒಂದು ಮೆಕವಲ್ಲಿ ಯಾರು ಅಂತ ನೋಡೋದಾದ್ರೆ ಇಟಲಿಯ ರಾಜನೀತಿ ತಜ್ಞರಾಗಿದ್ದರು. ಅರ್ಥಶಾಸ್ತ್ರ ಪುಸ್ತಕವನ್ನು ಹತ್ತೊಂಬತ್ತು ನೂರ ಐದರಲ್ಲಿ ಮೈಸೂರು ಓರಿಯೆಂಟಲ್ ಲೈಬ್ರರಿಯಲ್ಲಿ ಅಲ್ಲಿರುವಂಥ ಶ್ಯಾಮಶಾಸ್ತ್ರಿ ಎನ್ನುವಂಥ ಎನ್ನುವ ಎನ್ನುವಂಥವರು ಈ ಒಂದು ಅರ್ಥಶಾಸ್ತ್ರ ಪುಸ್ತಕವನ್ನು ಮೈಸೂರು ಓರಿಯೆಂಟಲ್ ಲೈಬ್ರರಿಯಲ್ಲಿ ಪತ್ತೆ ಮಾಡಿದರು. ಹಾಗಾಗಿ ಅರ್ಥಶಾಸ್ತ್ರ ಪುಸ್ತಕ ಬರೆದವರು ಕೌಟಿಲ್ಯ. ಅವನ ಇನ್ನೆರಡು ಹೆಸರುಗಳು ವಿಷ್ಣುಗುಪ್ತ ಹಾಗೂ ಚಾಣಕ್ಯ. ಹಾಗೂ ಅದಲ್ಲದೆ ಚಾಣಕ್ಯನನ್ನು ಭಾರತದ ಮೆಕವಲಿ ಎಂದು ಸಹ ಕರೆಯುತ್ತಾರೆ. ಸ್ಯಾಂಡ್ರಾಕೋಟಸ್ ಎಂದು ಯಾರನ್ನು ಕರೀತಿದ್ದರು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಚಂದ್ರಗುಪ್ತ ಮೌರ್ಯ, ಬಿಂದುಸಾರ, ಅಶೋಕ ಹಾಗೂ ಧನನಂದ. ನಂದರ ಕೊನೆಯ ದೊರೆ ಧನಾನಂದನನ್ನೇ ಸಂಹರಿಸಿ ಚಂದ್ರಗುಪ್ತ ಮೌರ್ಯನು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಬಿಂದುಸಾರನನ್ನು ಅಮಿತ್ರಘಾತ ಅಂತೇಳಿ ಗ್ರೀಕರು ಕರೆಯುತ್ತಿದ್ದರು. ಸೊ ಅಶೋಕನನ್ನ ಸ್ವಾಕತನ ರಾಜ ಅಥವಾ ಶಾಸನಗಳ ರಾಜ ಅಂತೇಳಿ ಕರೀತಾರೆ. ಹಾಗಾಗಿ ಸರಿಯಾದ ಉತ್ತರ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯನನ್ನು ಸ್ಯಾಂಡ್ರೋಕೋಟಸ್ ಅಂತೇಳಿ ಕರೀತಿದ್ರು. ಸೊ ಚಂದ್ರಗುಪ್ತ ಮೌರ್ಯನನ್ನು ಸ್ಯಾಂಡ್ರೋಕೋಟಸ್ ಅಂತೇಳಿ ಕರೀತಿದ್ರು ಎನ್ನುವುದರ ಬಗ್ಗೆ ಪ್ರಥಮವಾಗಿ ಖಚಿತ ಮಾಹಿತಿಯನ್ನು ನೀಡಿದಂಥವರು ಸರ್ ವಿಲಿಯಂ ಜೋನ್ಸ್. ಇವರು ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲನ್ನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಿದರು. ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲನ್ನು ಸ್ಥಾಪನೆ ಮಾಡಿದವರು ಸಾರ್ ವಿಲಿಯಂ ಜೋನ್ಸ್. ಅದಲ್ಲದೆ ಸಾರ್ ವಿಲಿಯಂ ಜೋನ್ಸ್ ಕಾಳಿಜ ಕಾಳಿದಾಸನ ಅಭಿಜ್ಞಾನ ಶಕುಂತಲ ಪುಸ್ತಕವನ್ನು ಇಂಗ್ಲಿಷಿಗೆ ಬಾ ಭಾಷಾಂತರಿಸ ಭಾಷಾಂತರಿಸಿದರು. ಅದಲ್ಲದೆ ಹಿಂದೆ ನಡೆದ ಪ್ರಶ್ನೆಯಲ್ಲಿ ಅಥವಾ ಯು ಪಿ ಎಸ್ ಸಿ ಪ್ರಶ್ನೆಯಲ್ಲಿ ಕೇಳಲಾದ ಪ್ರಶ್ನೆ ಇದು, ಭಗವದ್ಗೀತೆಯನ್ನು ಇಂಗ್ಲಿಷಿಗೆ ಭಾಷಾಂತರಿಸಿದವರು ಯಾರಂದರೆ ಜಾಲ್ ಜಾನ್ ವಿಲ್ಕಿನ್ಸ್ ಎನ್ನುವಂಥ ವಿದ್ವಾಂಸ ಭಗವದ್ಗೀತೆಯನ್ನು ಇಂಗ್ಲಿಷಿಗೆ ಭಾಷಾಂತರಿಸಿದರು. ಇಲ್ಲಿ ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲನ್ನು ಸ್ಥಾಪನೆ ಮಾಡಿದಂಥವರು ಸಾರ್ ವಿಲಿಯಂ ಜೋನ್ಸ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಕೋಲ್ಕತ್ತಾದಲ್ಲಿ. ಇವರು ಕಾಳಿದಾಸನ ಅಭಿಜ್ಞಾನ ಶಕುಂತಲ ಪುಸ್ತಕವನ್ನು ಇಂಗ್ಲಿಷ್ ಇಂಗ್ಲಿಷಿಗೆ ಭಾಷಾಂತರಿಸಿದರು. ಅದಲ್ಲದೆ ಚಂದ್ರಗುಪ್ತ ಮೌರ್ಯನನ್ನ ಗ್ರೀಕರು ಸ್ಯಾಂಡ್ರೋಕೋಟಸ್ ಅಂತೇಳಿ ಕರೀತಿದ್ರು ಎನ್ನುವಂಥ ಮಾಹಿತಿಯನ್ನ ಖಚಿತಪಡಿಸಿದಂಥವರು ಸಾರ್ ವಿಲಿಯಂ ಜೋನ್ಸ್. ಯಾವ ಒಂದು ಪುಸ್ತಕವನ್ನ ಮೆಕವಲಿಯ ಪ್ರಿನ್ಸ್ ಪುಸ್ತಕಕ್ಕೆ, the prince ಪುಸ್ತಕಕ್ಕೆ ಹೋಲಿಕೆ ಮಾಡಲಾಗಿದೆ ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಮಾಳವಿಕಾಗ್ನಿಮಿತ್ರ ಪುಸ್ತಕವನ್ನು ಬರೆದಂಥವರು ಕಾಳಿದಾಸ, ವಾತ್ಸಾಯನ ಪುಸ್ತಕವನ್ನು ಬರೆದಂಥವರು ವಾತ್ಸಾಯನ ಬರೆದಂಥ ಪುಸ್ತಕ ಕಾಮಸೂತ್ರ, ತಿರುವಳ್ಳವರು ಬರೆದಂಥ ಪುಸ್ತಕ ತಿರುಕ್ಕುಳಲ್. ಈ ಒಂದು ಪುಸ್ತಕವು ಸಂಗಮ್ ಸಾಹಿತ್ಯದ ಪುಸ್ತಕವಾಗಿದೆ. ಕೌಟಿಲ್ಯನು ಬರೆದಂಥ ಪುಸ್ತಕ ಅರ್ಥಶಾಸ್ತ್ರ. ಇಲ್ಲಿ ಮೆಕಾವಲ್ಲಿಯ ಪ್ರಿನ್ಸ್ ಪುಸ್ತಕಕ್ಕೆ ಹೋಲಿಕೆ ಮಾಡಲಾಗಿರುವಂಥ ಪುಸ್ತಕ ಅರ್ಥಶಾಸ್ತ್ರ ಪುಸ್ತಕವಾಗಿರುವುದು. ಕೌಟಿಲ್ಯನ ಅರ್ಥಶಾಸ್ತ್ರ ಪುಸ್ತಕವನ್ನು ಇಟಲಿಯ ರಾಜನೀತಿ ಶಾಸ್ತ್ರಜ್ಞ ಪ್ರಿ ಮೆಕವಲ್ಲಿ ಬರೆದಿರುವಂಥ the prince ಪುಸ್ತಕಕ್ಕೆ ಹೋಲಿಕೆ ಮಾಡಲಾಗಿದೆ. ಕೌಟಿಲ್ಯನನ್ನು ನಾವು ಭಾರತದ ಮೆಕವಲ್ಲಿ ಅಂತೇಳಿ ಕರಿತೇವೆ. ಹಾಗಾಗಿ ಮೆಕವಲ್ಲಿ ಬರೆದಿರುವಂಥ the prince ಪುಸ್ತಕಕ್ಕೆ ಕೌಟಿಲ್ಯನ ಅರ್ಥಶಾಸ್ತ್ರ ಪುಸ್ತಕವನ್ನು ಹೋಲಿಕೆ ಮಾಡಲಾಗಿರುವುದು. ಇಲ್ಲಿ ಕೇಳಿರುವಂಥ ಪ್ರಶ್ನೆ ಶಿಲಾಶಾಸನಗಳ ದೊರೆ ಅಂತೇಳಿ ಯಾರನ್ನ ಕರೀತಾರೆ? ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದ್ರು ಅಶೋಕ, ಸಮುದ್ರಗುಪ್ತ, ಹರ್ಷವರ್ಧನ ಹಾಗೂ ಕನಿಷ್ಕ. ನಾವು ಈಗಾಗಲೇ ನೋಡಿರುವಂತೆ ಸಮುದ್ರಗುಪ್ತನ ಸಾಧನೆಗಳನ್ನು ತಿಳಿಸುವಂಥ ಶಾಸನ ಅಲಹಾಬಾದ್ ಸ್ತಂಭ ಶಾಸನ, ಇದನ್ನು ಕೆತ್ತಿಸಿದವರು ಹರಿಸೇನ. ಅದಲ್ಲದೆ ಕನಿಷ್ಕನು ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ನಡೆಸಿಕೊಟ್ಟ. ಅದಲ್ಲದೆ ಗಾಂಧಾರ ಕಲೆಯನ್ನು ಪೋಷಿಸಿದಂಥ ದೊರೆ ಕನಿಷ್ಕ, ಕುಶನರ ಪ್ರಸಿದ್ಧ ದೊರೆ. ಅದಲ್ಲದೆ ಭಾರತದಲ್ಲಿ ಚಿನ್ನದ ನಾಣ್ಯಗಳನ್ನು ಯಥೇಚ್ಛವಾಗಿ ಬಳಕೆಗೆ ತಂದವರು ಕುಶನರು. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಅಶೋಕ ಎನ್ನುವುದು ಶಿಲಾಶಾಸನಗಳ ದೊರೆ ಅಂತೇಳಿ ನಾವು ಕರಿತೇವೆ. ಅಶೋಕನನ್ನ ಸ್ವಕಥನಗಳ ರಾಜ ಅಂತೇಳಿ ಸಹ ಕರಿತೇವೆ. ಅಶೋಕನ ಶಾಸನಗಳನ್ನು ಪ್ರಥಮವಾಗಿ ಓದಿದಂಥ ವ್ಯಕ್ತಿ ಯಾರಂದರೆ ಜೇಮ್ಸ್ ಪ್ರಿನ್ಸೆಪ್ ಎನ್ನುವಂಥ ವ್ಯಕ್ತಿ ಅಶೋಕನ ಶಾಸನಗಳನ್ನು ಪ್ರಥಮವಾಗಿ ಓದಿದಂಥ ವ್ಯಕ್ತಿ. ಅದಲ್ಲದೆ ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿದ್ದು ಪ್ರಾಕೃತ ಭಾಷೆಯಲ್ಲಿ ಹೆಚ್ಚಿನ ಶಾಸನಗಳನ್ನು ಕೆತ್ತಲಾಗಿದೆ. ಈ ಒಂದು ಕೆಳಗಡೆ ಸ್ಲೈಡ್ನಲ್ಲಿ ನಾವು ಅಶೋಕನ ಕೆಲ ಮುಖ್ಯ ಶಾಸನಗಳನ್ನು ಪಟ್ಟಿ ಮಾಡ್ತಾ ಹೋಗಿದ್ದು, ಮಸ್ಕಿ ಶಾಸನ, ನಮ್ಮ ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿರುವಂಥ ಮಸ್ಕಿ ಶಾಸನ ಅಶೋಕನನ್ನ ಪ್ರಿಯದರ್ಶಿನಿ ಅಥವಾ ದೇವನಾಂಪ್ರಿಯ ಅಂತೇಳಿ ಗುರುತಿಸುವಂಥ ಗುರುತಿಸಿರುವಂಥ ಶಾಸನ ಯಾವುದಂದ್ರೆ ಅದು ರಾಯಚೂರು ಜಿಲ್ಲೆಯಲ್ಲಿರುವಂಥ ಮಸ್ಕಿ ಶಾಸನ. ಅದಲ್ಲದೆ ಕಂದಹಾರ್ ಶಾಸನ ಎರಡು ಭಾಷೆಯಲ್ಲಿರುವಂಥ ಅಶೋಕನ ಶಾಸನವಾಗಿದ್ದು, ಪ್ರಸ್ತುತ ಅಫ್ಘಾನಿಸ್ತಾನದಲ್ಲಿರುವಂಥ ಕಂದಹಾರ್ ಶಾಸನ ದ್ವಿಭಾಷೆಯಲ್ಲಿರುವಂಥ ಅಶೋಕನ ಶಾಸನ. ಇದು ಗ್ರೀಕ್ ಮತ್ತು ಅರೆಮಿಕ್ ಭಾಷೆಯಲ್ಲಿರುವಂಥ ಒಂದು ಶಾಸನವಾಗಿರುವುದು. ಅಲ್ಲದೆ ರುಮಿಂಡೈ ಶಾಸನ, ಇದನ್ನು ಅಶೋಕನು ಬುದ್ಧನ ಜನ್ಮಸ್ಥಳವಾದ ಲುಂಬಿನಿ ವನದಲ್ಲಿ ಕೆತ್ತಿಸಿದನು ಹಾಗೂ ಆ ಒಂದು ಲುಂಬಿನಿ ಗ್ರಾಮವನ್ನು ತೆರಿಗೆ ಮುಕ್ತ ಮಾಡಿದನು ಎನ್ನುವಂಥ ಒಂದು ಮಾಹಿತಿಯನ್ನು ತಿಳಿಸುವಂಥ ಶಾಸನ ರುಮಿಂಡೈ ಶಾಸನವಾಗಿರುವುದು. ಈ ಒಂದು ರುಮಿಂಡೈ ಶಾಸನವು ಅಶೋಕನು ಲುಂಬಿನಿ ಅಶೋಕನು ಲುಂಬಿನಿ ವನದಲ್ಲಿ ಕೆತ್ತಿಸಿದ್ದು ಬುದ್ಧನ ಜನ್ಮಸ್ಥಳ ಲುಂಬಿನಿ ವನವೆಂದು ಖಚಿತಪಡಿಸುವಂಥ ಒಂದು ಶಾಸನ ಯಾವುದಿದ್ರೆ ಅದು ರುಮಿಂಡೈ ಶಾಸನ. ಅದಲ್ಲದೆ ಹದಿಮೂರನೇ ಬಂಡೆಗಲ್ಲು ಶಾಸನ ಅಶೋಕನ ಕಾಳಿಂಗ ಯುದ್ಧದ ಬಗ್ಗೆ ತಿಳಿಸುವಂಥ ಒಂದು ಶಾಸನ ಯಾವುದಂದ್ರೆ ಅದು ಹದಿಮೂರನೇ ಬಂಡೆಗಲ್ಲು ಶಾಸನ. ಅಶೋಕನನ್ನು ನಾವು ಸ್ವಕಥನಗಳ ರಾಜ ಅಂತೇಳಿ ಸಹ ಕರಿತೇವೆ. ಅಶೋಕನ ಶಾಸನಗಳನ್ನು ಪ್ರಥಮವಾಗಿ ಓದಿದಂಥ ವ್ಯಕ್ತಿ ಜೇಮ್ಸ್ ಪ್ರಿನ್ಸೆಪ್. ಇಲ್ಲಿ ನಾವು ಮೂರು ಶಾಸನಗಳನ್ನು ನೋಡಿದ್ವಿ. ಮಸ್ಕಿ ಶಾಸನ ಅಶೋಕನನ್ನು ಪ್ರಿಯದರ್ಶಿ ಎಂದು ಕರೆದಿದೆ. ಕಂದಹಾರ್ ಶಾಸನ ದ್ವಿಭಾಷೆಯಲ್ಲಿರುವಂಥ ಶಾಸನ, ಗ್ರೀಕ್ ಮತ್ತು ಅರೆಮಿಕ್. ರುಮಿಂಡೈ ಶಾಸನ ಗೌತಮ ಬುದ್ಧನ ಜನ್ಮಸ್ಥಳವಾದ ಲುಂಬಿನಿಯಲ್ಲಿ ಕೆತ್ತಿಸಿದಂಥ ಶಾಸನ. ಅದಲ್ಲದೆ ಹದಿಮೂರನೇ ಬಂಡೆಗಲ್ ಶಾಸನ ಅಶೋಕನ ಕಳಿಂಗ ಯುದ್ಧದ ಬಗ್ಗೆ ತಿಳಿಸುವಂಥ ಒಂದು ಶಾಸನವಾಗಿರುವುದು. ಇದಿಷ್ಟು ಮೌರ್ಯ ಸಾಮ್ರಾಜ್ಯದ ಕುರಿತು ಇರುವಂಥ ಹಿಂದೆ ನಡೆದಂಥ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳು. ಮುಂದಿನ ಸಂಭವ ವಿಡಿಯೋದಲ್ಲಿಯೂ ಸಹ ಈ ಒಂದು ಮೌರ್ಯ ಸಾಮ್ರಾಜ್ಯದ ಕುರಿತು ಇನ್ನು ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನು ಎಮ್ ಸಿ ಕ್ಯೂ ರೂಪದಲ್ಲಿ ಅಧ್ಯಯನ ಮಾಡುತ್ತಾ ಹೋಗೋಣ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಲೈಕನ್ನು ಕೊಡಿ, ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.